ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕು ಸುತ್ತಲೂ ಹಚ್ಚ ಹಸಿರಿನಿಂದ ಕಂಗೊಳಿಸುವ ಪ್ರಕೃತಿ, ಬೆಟ್ಟ ಗುಡ್ಡಗಳ ನಡುವಿನ ಶ್ರೀ ದೇವಿಯ ತಾಣವು ಇತಿಹಾಸ ಪ್ರತೀತಿಯುಳ್ಳ ಕಾರಣಿಕ ಸ್ಥಳಗಳಲ್ಲಿಯೂ ಒಂದು. ಬೇಡಿ ಬಂದವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವ ಶ್ರೀ ತಾಯಿಯು ಕುಂದಬಾರಂದಾಡಿಯ ಪುರವಾಸಿ. ಹೌದು, ಕುಂದದ ಶ್ರೀ ಚಿಕ್ಕು ಹಾಗೂ ಸಪರಿವಾರ ದೈವಸ್ಥಾನ ಕುಂದಬಾರಂದಾಡಿ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇದರ ಪ್ರತಿಷ್ಠಾ ವರ್ಧಂತ್ಯೋತ್ಸವ, ಪಾಣರಾಟ ಹಾಗೂ ವಾರ್ಷಿಕ ಗೆಂಡ ಸೇವೆಯು ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ ಏಳು ಎರಡು ಎರಡು ಸಾವಿರದ ಇಪ್ಪತ್ತರವರೆಗೆ ಜರುಗಲಿದ್ದು ಸರ್ವರಿಗೂ ಅಕ್ಕರೆಯ ಆಮಂತ್ರಣ. ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತರಂದು ಸಂಜೆ ಆರು ಮೂವತ್ತರಿಂದ ಶ್ರೀ ದೇವರ ಬ್ರಹ್ಮಕಲಶಾಭಿಷೇಕ, ಮಹಾ ಮಂಗಳಾರತಿ, ದೈವ ದರ್ಶನ, ತೀರ್ಥಪ್ರಸಾದ ವಿತರಣೆ ಜರುಗಲಿದೆ. ರಾತ್ರಿ ಗಂಟೆ ಒಂಬತ್ತಕ್ಕೆ ಮಹಾ ಅನ್ನ ಸಂತರ್ಪಣೆ ಜರುಗಲಿದೆ. ದಿನಾಂಕ ಇಪ್ಪತ್ತ ಎರಡು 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 ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತ ಮೂರು ಎರಡು ಎರಡು ಸಾವಿರದ ಇಪ್ಪತ್ತು ರಾತ್ರಿ ಒಂಬತ್ತರಿಂದ ಸೇವೆಯಾರ್ಥವಾಗಿ ಶ್ರೀ ನೇತ್ರ ಹೈಗುಳಿ ಕೋಲ ಜರುಗಲಿದೆ. ದಿನಾಂಕ ಇಪ್ಪತ್ತ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತು ರಾತ್ರಿ ಒಂಬತ್ತರಿಂದ ಪಂಜುರ್ಲಿ ಅಣಿ ಸೇವೆ ಜರುಗಲಿದ್ದು, ದಿನಾಂಕ ಇಪ್ಪತ್ತ ಐದು ಎರಡು ಎರಡು ಸಾವಿರದ ಇಪ್ಪತ್ತು ರಾತ್ರಿ ಒಂಬತ್ತರಿಂದ ಮಹಾಕಾಳಿ ಮುಡು ಸೇವೆ ಜರುಗಲಿದೆ. ದಿನಾಂಕ ಇಪ್ಪತ್ತ ಆರು ಎರಡು ಎರಡು ಸಾವಿರದ ಇಪ್ಪತ್ತು ಸಂಜೆ ಆರರಿಂದ ಶ್ರೀ ದೇವರ ಗೆಂಡಾದಿ ಸೇವೆಗಳು ಜರುಗಲಿದ್ದು, ರಾತ್ರಿ ಗಂಟೆ ಎಂಟಕ್ಕೆ ಮಹಾ ಅನ್ನ ಸಂತರ್ಪಣೆ ಮತ್ತು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಕರಾವಳಿ ಗಂಡುಕಲೆ ಹೆಣ್ಣನ್ನೇ ನಾಚಿ ನೀರಾಗಿಸುವ ಮೋಹಕ ಸ್ತ್ರೀವೇಷಗಳು, ದೊಂದಿ ಬೆಳಕುಗಳೊಂದಿಗೆ ಅಬ್ಬರದ ಪ್ರವೇಶಗಳು, ಹಾಸ್ಯ ಚಮತ್ಕಾರಗಳು, ಯಕ್ಷರಂಗದ ಕೊಲ್ಮಿಂಚುಗಳ ಅದ್ದೂರಿ ಬಯಲಾಟ ಶ್ರೀ ಬ್ರಹ್ಮಲಿಂಗೇಶ್ವರ ದಶಾವತಾರ ಯಕ್ಷಗಾನ ಮಂಡಳಿ ಶ್ರೀ ಕ್ಷೇತ್ರ ಮಾರಣಕಟ್ಟೆ ಇವರಿಂದ ಅದ್ದೂರಿ ಯಕ್ಷಗಾನ ಬಯಲಾಟ ಜರುಗಲಿದೆ. ದಿನಾಂಕ ಇಪ್ಪತ್ತ ಏಳು ಎರಡು ಎರಡು ಸಾವಿರದ ಇಪ್ಪತ್ತು ಗುರುವಾರ ಬೆಳಿಗ್ಗೆ ನೀರಾಟ ಸೇವೆ ಮತ್ತು ಹರಕೆ ಕೋಲ ಜರುಗಲಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತನು ಮನ ಧನ ಸಹಾಯ ಮಾಡಿದ ಸರ್ವ ಸೇವೆಯಾರ್ಥಿಗಳಿಗೂ ಶ್ರೀ ದೇವರು ಆಯುರ್ ಆರೋಗ್ಯ ಸುಖ ಸಂಪತ್ತುಗಳನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಸರ್ವರಿಗೂ ಆದರದ ಸ್ವಾಗತ ಬಯಸುವ ಅಧ್ಯಕ್ಷರು ಹಾಗೂ ಮೊಕ್ತೇಸರರು, ಅರ್ಚಕರು, ದರ್ಶನ ಪಾತ್ರಿಗಳು, ನಂಬಿದ ಕುಟುಂಬಸ್ಥರು, ಸರ್ವ ಸದಸ್ಯರು, ಆಡಳಿತ ಸಮಿತಿ ಮತ್ತು ಗ್ರಾಮಸ್ಥರು, ಕುಂದದ ಶ್ರೀ ಚಿಕ್ಕು ಹಾಗೂ ಸಪರಿವಾರ ದೈವಸ್ಥಾನ ಕುಂದಬಾರಂದಾಡಿ.